ನಮಸ್ಕಾರ ಸ್ನೇಹಿತರೆ, Nagendra KANNADIGA KANAKAPURA. ತೆಲಮಂಗಲದಮ್ಮ ಕೊಂಡೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ನನ್ನ ವೀಡಿಯೋ ಮೂಲಕನೇ ಅಲ್ಲಿಂದ ನೋಡಿಕೊಂಡು ಖುಷಿ ಪಡಿ. ನನಗೂ ಗೊತ್ತಿರುತ್ತೆ ನಿಮಗೆ ಕೆಲಸ ಕಾರ್ಯಗಳ ಮಧ್ಯದಲ್ಲಿ ಬಂದಿರೋಕ್ಕಾಗಲ್ಲ ಅಂತ, ಅದಕ್ಕೋಸ್ಕರನೇ ನಿಮಗೋಸ್ಕರನೇ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ತಮಟೆ ನಗಾರಿಗಳ ಮೂಲಕ ದೇವ್ರನ್ನ ಒಳಮೆಟ್ಟಿಸ್ಕೊಂಡು ತೆಂಬಿಟ್ಟಾರತಿ ಮೂಲಕ ಕರೆತರ್ತಾರೆ. ಎಲ್ಲ ಭಕ್ತಾದಿಗಳು ಸೇರಿ ಈ ಕಾರ್ಯನ ಮಾಡ್ತಾರೆ. ನೀವು ನೋಡಬಹುದು ಎಷ್ಟು ಅದ್ಭುತವಾಗಿ ನಗಾರಿ ಬಾರಿಸೋದ್ರ ಮೂಲಕ ದೇವ್ರನ್ನ ಒಳಮೆಟ್ಸ್ಕೊಂಡು ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಾಗೆ ಒಳಮೆಟ್ಸ್ಕೊಂಡು ಬಂದಂಥ ದೇವ್ರನ್ನ ಕೊಂಡ ಸುತ್ತ ಮೂರು ಸುತ್ತು ಸುತ್ತಿಸಿ ಅದಾದ ಮೇಲೆ ಕೊಂಡಕ್ಕೆ ಪ್ರವೇಶನ ಮಾಡ್ತಾರೆ. ನೀವು ನೋಡ್ಬೋದು, ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಕೊಂಡನ ಮಾಡಿದ್ರು. ಈ ಸಲ ಅಂತೂ ಸಿಕ್ಕಾಪಟ್ಟೆ ಭಕ್ತಾದಿಗಳು ತುಂಬಿದರು, ನೀವು ನೋಡ್ಬೋದು. ಅದಾದ ಮೇಲೆ 3 ರೌಂಡ್ ಆಯಿತು. ಅದಾದ ತಕ್ಷಣವೇ ಕೊಂಡ ಹಾಯ್ಲಿಕ್ಕೆ ಅಂತ ಬಿಟ್ಟರು. ಆ ಕೊಂಡ ಹಾಯೋಂಥ ದೃಶ್ಯನ ನೀವು ಕಣ್ತುಂಬ. ದೇವರು ಕೊಂಡ ಆದ ತಕ್ಷಣವೇ ಬಂದಂಥ ಭಕ್ತಾದಿಗಳು ತಮ್ಮ ತಮ್ಮ ಹರಕೆ ಮೂಲಕ ಎಳ್ಳು ಮತ್ತು ಏಲಕ್ಕಿನ ಕೊಂಡದಲ್ಲಿ ಹಾಕುವಂಥ ಕೆಲಸ ಮಾಡ್ತಾರೆ. ಜಾತ್ರೆ ಅಂದಮೇಲೆ ಇನ್ನು ಪ್ರಸಾದ ಇದ್ದೇ ಇಲ್ಲದೇ ಇರ್ತದ, ಪ್ರಸಾದನೂ ಕೊಡ್ತಾಯಿದ್ರು, ತಿನ್ಕೊಂಡು ಅದಾದಮೇಲೆ ಅಲ್ಲಿಂದ ಎಲ್ಲರೂ ಸೋಮವಾರ ಮರಿಬೇಟೆಗೆ ಹೊರಟರು. ನಾವು ಮನೆ ಕಡೆಗೆ ಹೊರಟ್ವಿ. ಧನ್ಯವಾದಗಳು.